Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಏನು ಮಾಡ್ತಾ ಇದ್ದಾರಪ್ಪ, ಏನೋ ಕಲಿಸ್ತಾ ಇದ್ದಾರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಇದು ಒಂದು ಒಳ್ಳೆ ರೆಸಿಪಿ, ಆಮೇಲೆ ಹೆಲ್ತಿ ಫುಡ್ ಅನ್ಬೋದು. ಏನಂತಂದರೆ ಕರಿಂಡಿ, ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಇದು ಕರಿಂಡಿ ಅಂತಂದೇಳಿ. ಹೇಗೆ ಮಾಡೋದು ಏನಂತೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ಇದು ತುಂಬ ಆರೋಗ್ಯಕ್ಕೆ ಒಳ್ಳೇದು. ಇದ್ರಾಗ ಏನೇನು ಹಾಕ್ತೀವಿ ಏನಂತ ಎಲ್ಲ ತೋರಿಸ್ತೀನಿ. ಸೌತೆಕಾಯಿ ಕ್ಯಾರ ಕ್ಯಾರೆಟ್ ಮಾಡಿ ಹಾಕುವಂಥ ಕರಿಂಡಿ. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ. ಸೌತೆಕಾಯಿ ಕರಿಂಡಿ, ಸೌತೆಕಾಯಿ ಕ್ಯಾರೆಟ್ ಹಾಕಿ ಮಾಡುವಂಥ ಕರಿಂಡಿ. ಇದು ತುಂಬ ಆರೋಗ್ಯಕ್ಕೆ ಬೆನಿಫಿಟ್ ಇದೆ, ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಬಾಯಿಗೂ ಬಾಯಿಗೂ ರುಚಿ, ಆರೋಗ್ಯಕ್ಕೂ ಒಳ್ಳೆಯದು. ಇದು ತುಂಬ ಚೆನ್ನಾಗಿರ್ತೈತಿ. ಸೈಡ್ ಸೈಡ್ ಡಿಶ್ ಇದು. ಚಪಾತಿ, ರೋಟಿ, ಅನ್ನ ಎಲ್ಲದಕ್ಕೂ ನಡಿತೈತಿ. ಇದನ್ನ ಏನಿಲ್ಲ ಒಂದು ಆರು ತಿಂಗ್ಳುಗಟ್ಟಲೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ನಾಗ ಇದ್ರೆ ಎಷ್ಟು ದಿನ ಇದ್ರೂ ಏನಾಗಲ್ಲ. ಕರಿಂಡಿ ಯಾವ ಥರ ಮಾಡೋದು ಏನಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ನೋಡಿ, ಇಲ್ಲಿ ನಾನು ಒಂದು ಅರ್ಧ ಕೆ ಜಿ ಸೌತೆಕಾಯಿ ತೊಗೊಂಡಿದ್ದೀನಿ. ಈ ಸೈಜ್ನಾಗ ಹೆಚ್ಕೊಂಡಿದ್ದೀನಿ ಫ್ರೆಂಡ್ಸ್ ಸೌತೆಕಾಯಿ ನಾನು. ಈ ಸೈಜ್ ಇದೆ, ಈ ಸೈಜ್ನಾಗ ಸೌತೆಕಾಯಿ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಸೌತೆಕಾಯಿ, ಅರ್ಧ ಕೆ ಜಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಅಲ್ಲ, ಕಾಲು ಕೆ ಜಿ, ಸಾರಿ, ಕಾಲು ಕೆ ಜಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಸೌತೆಕಾಯಿ, ಕಾಲು ಕೆ ಜಿ ಕ್ಯಾರೆಟು, ಕಾಲು ಕೆ ಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿ ಇದ್ದರೆ ಚೆನ್ನಾಗ ಅಂತ ನಮ್ಮ ಮನೆಗೆ ಇಷ್ಟಪಡ್ತಾರೆ ಖಾರ, ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಇಷ್ಟ ಆಗಲ್ಲಪ್ಪ ಅಂತಂದರೆ ಕಡಿಮೆ ಹಾಕ್ಬೋದು. ಕಾಲು ಕೆ ಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ಡ್ರೈ ಪೌಡ್ರ್ ಮಾಡ್ಕೊಳಕ್ಕೆ ನೋಡಿರಿ. ಇದು ಅಗಸಿ ಬೀಜ ನಿಮಗೆ ಗೊತ್ತಿರ್ಬೋದಲ್ಲ, ಇದರಂಥ ಆರೋಗ್ಯಕ್ಕೆ ಒಳ್ಳೆಯದು ಯಾವುದೂ ಇಲ್ಲ. ಅಷ್ಟೊಂದು ಇದರಲ್ಲಿ ಬೆನಿಫಿಟ್ ಇದೆ ಅಗಸಿ ಒಳಗೆ. ಎಲ್ಲ ಥರದಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು ಅಗಸಿ ಬೀಜ. ಹಾಗಾಗಿ ನಾವು ಡೈರೆಕ್ಟಾಗಿ ಅಗಸಿ ಬೀಜನ ಯೂಸ್ ಮಾಡೋಕ್ಕಾಗಲ್ಲಲ್ಲ, ಈ ಥರ ಅಡುಗೆ ಒಳಗೆ ಯೂಸ್ ಮಾಡ್ಕೊಂಡು ತಿನ್ನಬೇಕು ಅಗಸಿ ಬೀಜನ. ಅಗಸಿ ಬೀಜ ಹಾಕಿ ಮಾಡೋ ಅಂಥದ್ದು. ಇದನ್ನು ಅಗಸಿ, ಆಮ್ಯಾಗ ಮೆಂತ್ಯ, ಸಾಸ್ವೆ, ಜೀರಿಗೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು, ಆಮ್ಯಾಗ ತೋರಿಸ್ತೀನಿ. ಆಮ್ಯಾಗೆ ಇಲ್ಲಿ ನೋಡಿ, ಇದು ಮಸಾಲೆ ಮಾಡ್ಕೊಳೋದು. ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣಿನ ರಸ ತೊಗೊಂಡಿದ್ದೀನಿ. ಇದೊಂದು ಸ್ವಲ್ಪ ಟೇಸ್ಟ್ ಕೊಡ್ತೈತಿ ಒಂದು ನಿಂಬೆಹಣ್ಣು ರಸ ಹಾಕೋದ್ರಿಂದ. ಮತ್ತು ಅಳ್ಳುಪ್ಪು, ಉಪ್ಪು ನಾನು ಅಳಕುಪ್ಪು ತೊಗೊಂಡಿದ್ದೀನಿ, ಸಣ್ಣ ಉಪ್ಪಲ್ಲ. ಈಗ ಹೇಗೆ ಮಾಡೋದೇನಂತ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಕಡಾಯಿ ಇಟ್ಟಿದ್ದೀನಿ. ಇದಕ್ಕೆ ಇವ ಇವೆದಾವಲ್ಲ ಡ್ರೈ ಪೌಡ್ರ್ ಮಾಡ್ಕೊಳೋದು ಅಗಸಿ ಅವೆಲ್ಲ ಹಾಕ್ತೀನಿ. ಸ್ವಲ್ಪ ಬಿಸಿ ಆದ್ರೆ ಸಾಕು, ತೀರಾ ಏನಿದು ಮಾಡ್ಕೊಳೋದು ಬೇಡ. ಎಲ್ಲ ಹಾಕಿ ಮಿಕ್ಸಿ ಇದು ಬಿಸಿ ಮಾಡ್ಕೊತೀನಿ. ಕೆಲವರು ಹಂಗೆ ಹಸಿ ಹಾಕಿ ಮಾಡ್ತಾರೆ. ಹಸಿ ಹಾಕಿ ಮಾಡೋದ್ರಕ್ಕಿಂತ ಹಿಂಗೆ ಹುರಿದು ಹಾಕಿ ಮಾಡಿದರೆ ಚೆನ್ನಾಗಿ ಅನ್ಸತಿ, ಫ್ಲೇವರ್ ಇನ್ನೂ ಚೆನ್ನಾಗಿ ಘಮ ಘಮ ಅನ್ಸತಿ.
ನೋಡಿ, ಈಗೆಲ್ಲ ಬಿಸಿ ಆದವು. ಇಷ್ಟಾದ್ರೆ ಸಾಕು, ತೆಗೆದುಬಿಡ್ತೀನಿ. ಈಗ ಮೆಣಸಿನ್ಕಾಯಿನ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಮೆಣಸಿನ್ಕಾಯಿ ನೀವು ಹಂಗೆ ಹಸಿವು ಹಾಕ್ಬೋದು, ಆದರೆ ಕೆಲವರಿಗೆ ಮೆಣಸಿನ್ಕಾಯಿ ಹೊಟ್ಟೆ ಸರಿ ಕೆಡ್ತೈತಿ ಹಂಗೆ ಹಿಂಗೆ ಅಂತಿರ್ತಾರೆ. ಈ ಥರ ಬಿಸಿಯಾಗಿ ಮಾಡ್ಕೊಂಡು ತಿನ್ನೋದ್ರಿಂದ ಯಾವುದೇ ಥರದ್ದು ಏನು ಹೊಟ್ಟೆ ಏನು ಕೆಡಂಗಿಲ್ಲ. ಸ್ವಲ್ಪ ಬಿಸಿ ಮಾಡಿ ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಎಣ್ಣೆ ಗಿಣ್ಣೆ ಏನು ಹಾಕಿಲ್ಲ, ಹಂಗೆ ಡ್ರೈಯಾಗೆ ಮಾಡಿದ್ದೀನಿ ನೋಡಿ ಮೆಣಸಿನ್ಕಾಯಿನ. ಮತ್ತು ಎಣ್ಣೆ ಹಾಕಿ ಮಾಡೋಕೆ ಹೋಗಬೇಡಿ, ಸಾಕು ಇಷ್ಟ ಆದ್ರೆ. ಇದು ನೋಡಿ ಪೌಡ್ರ್ ಮಾಡ್ಕೊಂಬಂದ್ಬಿಡ್ತೀನಿ. ಅಗಸಿ, ಸಾಸ್ವೆ, ಜೀರಿಗೆ ಮತ್ತು ಮೆಂತ್ಯನ. ನೋಡಿ ಫ್ರೆಂಡ್ಸ್, ಈಗ ಇದನ್ನು ಪೌಡ್ರ್ ಮಾಡ್ಕೊಂಬಂದೆ ಅಗಸಿದು. ಈ ಥರ ಸಣ್ಣ ಪೌಡ್ರ್ ಆಗ್ಬೇಕು ನೋಡಿ, ಎಷ್ಟು ಚೆನ್ನಾಗೈತೆ ಸಣ್ಣಾಗಿ, ಇಷ್ಟು ಸಣ್ಣಗೆ ಆಗ್ಬೇಕು. ಈಗ ಇದನ್ನು ಪೌಡ್ರ್ ಆತಲ್ಲ, ಈಗ ಅದು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಈ ಮೆಣಸಿನ್ಕಾಯಿನ ಮಿಕ್ಸಿ ಮಾಡ್ತೀನಿ. ಇವು ಇಡೇ ಹಾಕಿದ್ರೆ ಮಿಕ್ಸಿ ಒಳಗೆ ಸಣ್ಣ ಆಗಲ್ಲ ಅಂತ ಈಗ ಒಂದ್ರಾಗ ಆ್ಯಡ್ ಮಾಡಿ ಹಾಕ್ತೀನಿ. ಈಗ ನೋಡಿ ಮೆಣಸಿನ್ಕಾಯಿನ ಈ ಥರ ಮುರಿದು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಕೊತ್ತಂಬರಿ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತೀನಿ, ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿ ಹಾಕ್ತೀನಿ ಹಂಗೆ. ಆಮ್ಯಾಗ ಕರಿಬೇವು, ಇದಿಷ್ಟು ಮಿಕ್ಸಿ ಮಾಡ್ಕೊತೀನಿ, ಚೆನ್ನಾಗಿ ಪೇಸ್ಟ್ ಮಾಡ್ಕೊತೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಹಾಕಿರ್ತೀನಿ ಉಪ್ಪು, ಆಮ್ಯಾಗ ಅದಕ್ಕೂ ಸ್ವಲ್ಪ ಹಾಕೋಣ. ನೋಡಿ ಫ್ರೆಂಡ್ಸ್, ಈ ಥರ ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಈಗ ಬನ್ನಿ ಯಾವ ಥರ ಮಾಡೋದಂತ ಹೇಳ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಒಂದು ಬೌಲ್ ತೊಗೊಂಡಿದ್ದೀನಿ ಈಗ ಬುಟ್ಟಿನ. ಇದರೊಳಗೆ ಸೌತೆಕಾಯಿ ಹಾಕ್ತೀನಿ. ಹೇಳಿದ್ನೆಲ್ಲ, ಅರ್ಧ ಕೆ ಜಿ ಸೌತೆಕಾಯಿ ತೊಗೊಂಡಿದ್ದೀನಿ, ಈ ಸೈಜ್ನಾಗ ಹೆಚ್ಕೊಂಡಿದ್ದೀನಿ. ಈಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ ಒಂದು ಕಾಲು ಕೆ ಜಿ, ಅದು ಕೂಡ ಅದೇ ಸೈಜ್ನಾಗ ಹೆಚ್ಕೊಂಡಿದ್ದೀನಿ. ಈಗ ಇದಕ್ಕೆ ಈ ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಪೌಡ್ರ್ ಹಾಕ್ತೀನಿ ನೋಡಿ. ಈಗ ನೋಡಿ ಫ್ರೆಂಡ್ಸ್, ಇದು ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಅಗಸಿ ಪೌಡ್ರದ್ದು ಪೌಡ್ರ್ ಹಾಕ್ತೀನಿ. ಒಂದು ನಾಲ್ಕೈದು ಸ್ಪೂನ್ ಹಾಕ್ತೀನಿ. ಹ್ಞೂ ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ. ಕೆಲವರು ಬರೀ ಹಸಿಮೆಣ್ಸಿನ್ಕಾಯ್ದು ಮಾಡ್ತಾರೆ. ಈಗ ಏನಿದು ಪೇಸ್ಟು, ಇದು ಪೌಡ್ರ್ ಇಷ್ಟೇ ಕಲಿಸಿನೂ ಇಡ್ತಾರೆ, ಅದು ಕೂಡ ಮಾಡ್ಬೋದು. ಅದಕ್ಕೂ ಕರಿಂಡಿನ ಅಂತಾರೆ, ಇದಕ್ಕೆ ತರಕಾರಿದು ಅಂತಾರೆ, ಅದಕ್ಕೆ ಹಸಿಮೆಣ್ಸಿನ್ಕಾಯ್ದು ಅಂತಾರೆ. ಕೆಂಪು ಹಸಿಮೆಣ್ಸಿನ್ಕಾಯ್ದು ಮಾಡ್ತಾರೆ, ಹಸಿಮೆಣ್ಸಿನ್ಕಾಯ್ದಾಗ ಹಸಿರ್ದು ಮಾಡ್ತಾರೆ. ಈಗ ನೋಡಿ ಉಪ್ಪು ಹಾಕ್ತೀನಿ, ಆಮೇಲೆ ಹುಣಸೆ ರಸ, ಆಮ್ಯಾಗ ಜಜ್ಜಿರ ಅಂತ ಬೆಳ್ಳುಳ್ಳಿ, ಆಗಲೇ ಬೆಳ್ಳುಳ್ಳಿ ತೆಗೆದಿಟ್ನಲ್ಲ ಆ ಥರ ಬೆಳ್ಳುಳ್ಳಿ ಇವನ್ನ ಜಜ್ಜಿದ್ದೀನಿ ಬೆಳ್ಳುಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಮಾತ್ರ ಹಾಕಬಾರ್ದು, ಹಾಗೆ ಇರ್ಬೇಕು ಈ ಥರ. ಅಂದರೆ ಇದನ್ನು ಒಂದು ಎರಡು ದಿನ ನಾವು ಬಿಸಿಲಿಗೆ ಇಡ್ತೀವಲ್ಲ, ಅದು ಉಪ್ಪು ಇರ್ತೈತಲ್ಲ, ಉಪ್ಪು ಸೌತೆಕಾಯಿ ಎರಡು ನೀರು ಬಿಡೋ ಅಂಥ ಪದಾರ್ಥ ಅಲ್ಲ, ನೀರೆಲ್ಲ ಚೆನ್ನಾಗಿ ಬಿಟ್ಕೊಂತೈತೆ ಅದು. ಆಮೇಲೆ ಈಗ ಡ್ರೈ ಆಗಿ ಕಾಣ್ತೈತೆ ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಕೈಲಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ರಿ. ಚಮಚೆಯಿಂದ ಆದ್ರೆ ಚೆನ್ನಾಗಿ ಅನ್ಸಂಗಿಲ್ಲ, ಕೈಲಿದ್ದ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗತಿ. ಈಗ ಇದು ಈ ಥರ ಉದುರು ಉದುರಾಗಿ ಇದೈತಿ. ಎರಡು ದಿನ ಆದ್ರೆ ಚೆನ್ನಾಗಾಕತಿ. ನೀರು ಬಿಟ್ಕೊಂತೈತಲ್ಲ ಅವಾಗೆಲ್ಲ ಉಪ್ಪು ಹಾಕೀವಿ, ಸೌತೆಕಾಯಿ ಇರ್ತೈತಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆ್ಯಕ್ಚುಲಿ ನಿಮ್ಮ ಮನೇಲಿ ಗಾಜಿಂದ ಯಾವನ ಡಬ್ಬೆಗಳಿದ್ದರೆ, ಯಾವ ಥರ ಗಾಜಿನ ಪಿಂಗಾಣಿ ಏನಾರು ಇದ್ದರೆ ಅದ್ರೊಳಗೆ ಇದನ್ನೆಲ್ಲ ಸೇವ್ ಮಾಡಿಡ್ಬೋದು. ಆದ್ರೆ ನಮ್ಮ ಮನೇಲಿ ಗಾಜಿಂದಿಲ್ಲ ಅಂತ ಈಗ ಪ್ಲಾಸ್ಟಿಕ್ಕಿನ ಡಬ್ಬಿ ಒಳಗೆ ಹಾಕಿಡ್ತಾ ಇದ್ದೀನಿ. ಈ ಥರ ಇದ್ರೊಳಗೆ ಪೂರ್ತಿ ಎಲ್ಲ ತುಂಬಿಸಿಡೋಣ. ಇದನ್ನು ಎರಡು ದಿನ ಬಿಸಿಲಿಗೆ ಇಡಬೇಕು. ಉಪ್ಪು ಹಾಕಿದ್ದೀನಿ ಈ ಡಬ್ಬಿಗೆ. ಈ ಡಬ್ಬಿಗೆ ಹಾಕಿ ಈ ಥರ ಎಲ್ಲ ಮುಚ್ಚಿ ಚೆನ್ನಾಗಿ ಟೈಟಾಗಿರ್ಬೇಕು ಮುಚ್ಚಳ. ಇದು ಚೆನ್ನಾಗಿ ಟೈಟ್ ಐತಿ. ಈಗ ಬನ್ನಿ ಮೇಲೆ ಹೋಗ್ತೀನಿ, ಮೇಲೆ ಬಿಸಿಲಿಗೆ ಇಡ್ತೀನಿ, ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿ ಬಿಸಿಲು ಬೀಳ್ತೈತಿ, ಹಾಗಾಗಿ ಇಲ್ಲೇ ಇಟ್ಟಿರ್ತೀನಿ. ಎರಡು ದಿನ ಇಲ್ಲೇ ಇದ್ಮೇಲೆ ಎರಡು ದಿನ ಆದಮೇಲೆ ತಗೋಬೇಕು ಅದನ್ನು. ನೋಡಿ ಫ್ರೆಂಡ್ಸ್, ನಮ್ಮ ಮನೆಯ ಶಂಖಪುಷ್ಪ ಮೊದಲಿಗೆ ಬಿಟ್ಟಿದೆ. ಫಸ್ಟ್ನೇದಿದೆ ಹೂವು. ಇದನ್ನು ತೊಗೊಂಡೋಗಿ ನಮ್ಮ ಮನೆ ದೇವ್ರ ಕಾಂತೇಶಿಗೆ ಏರಿಸ್ತೀನಿ ಮೊದಲೇ ಹೂನ. ಶಂಖಪುಷ್ಪದ ಗಿಡ ತುಂಬ ಒಳ್ಳೇದಿದು. ಬನ್ನಿ ಫ್ರೆಂಡ್ಸ್, ಈಗ ಹೋಗೋಣ. ಇವತ್ತಿಗೆ ಎರಡೂವರೆ ದಿನ ಆಗೈತಿ. ಗುರುವಾರ ಮಾಡಿದ್ನಲ್ಲ ನಾನು ಕರ್ದಂಟು. ನೋಡಿ ಇಲ್ಲಿಟ್ಟಿದ್ದೀನಿ, ತೊಗೊಂಡೋಗ್ತೀನಿ. ನೋಡಿ ಫ್ರೆಂಡ್ಸ್, ಈಗ ತೊಗೊಂಬಂದೆ ಕರಿಂಡಿನ ಮ್ಯಾಲೆ ಇಟ್ಟಿದ್ನಲ್ಲ, ಗುರುವಾರ ಮಧ್ಯಾಹ್ನ ಮಾಡಿಟ್ಟಿದ್ದೆ, ಶುಕ್ರವಾರ ಶನಿವಾರ, ಈಗ ಶನಿವಾರ ನೈಟ್ ತೊಗೊಂಬಂದಿನಿ. ದಿನ ನೈಟ್ ಒಳಗೆ ತರ್ತಿದ್ದೆ, ಮತ್ತು ಬೆಳಗ್ಗೆ ಇಡ್ತಿದ್ದೆ. ಇವತ್ತು ತೆಗೆದು ನೋಡ್ಬಿಡೋಣ, ಎರಡು ದಿನ ಆಗೈತಲ್ಲ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ತೀನಿ. ಬನ್ನಿ ಇದಕ್ಕೆ ಹಾಕೋಣ, ಏನೇನಾಗೈತೆ ನೋಡೋಣ. ನೋಡಿ, ಈಗ ನೀರು ಬಿಟ್ಕೊಂಡೈತಿ, ಕಲಿಸ್ತೀನಿ.
ಈಗ ನೋಡಿ ಚೆನ್ನಾಗೆಲ್ಲ ಕಲಿಸ್ತೀನಿ. ಅವತ್ತು ಫುಲ್ ಡ್ರೈ ಡ್ರೈ ಇತ್ತಲ್ಲ, ಈಗ ನೋಡಿ ಅದೆಲ್ಲ ನೀರು ನೀರಾಗೈತಿ. ಎರಡು ದಿನಕ್ಕೆ ಎಷ್ಟು ಚೆನ್ನಾಗೈತಿ. ಉಪ್ಪು ಸೌತೆಕಾಯಿ ಎರಡೂ ನೀರಿನ ಅಂಶ ಅಲ್ಲ, ಹಾಗಾಗಿ ಎಲ್ಲ ನೀರು ಬಿಡ್ಕೊಂಡೈತಿ, ಚೆನ್ನಾಗೈತಿ. ಇವತ್ತಿಗೆ ಗುರುವಾರ ಮಾಡಿದ್ದೆ ನಾನು, ಇವತ್ತು ಶನಿವಾರ ತೊಗೊಂಬಂದಿದ್ದೀನಿ ನಾನು. ಎರಡೂವರೆ ದಿನ ಇಟ್ಟಿದ್ದೀನಿ ಬಿಸಿಲಿನಾಗ, ಸಾಕು ಅಂತಂದೇಳಿ ತೊಗೊಂಬಂದೆ. ಚೆನ್ನಾಗೈತಿ ಎಲ್ಲ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗೈತಿ. ಈಗ ಸಾಕು ಬಿಸಿಲು ಗಿಡ ಅದನ್ನ. ಇದನ್ನು ನಾವೀಗ ಫ್ರಿಜ್ನಾಗ ಇಟ್ಕೊಂಡು ಒಂದು ಆರು ತಿಂಗಳಾದ್ರೆ ಏನಾಗಲ್ಲ, ಆರಾಮ್ ಇಟ್ಕೊಂಡು ತಿನ್ಬೋದು. ನೋಡಿ ಫ್ರೆಂಡ್ಸ್, ನಾ ಮಾಡಿರೋಂಥ ಸೌತೆಕಾಯಿ ಕ್ಯಾರೆಟ್ ಹಾಕಿರೋಂಥ ಸಾರಿ ಕರಿಂಡಿ, ನಾ ಮಾಡಿರೋಂಥ ಕರಿಂಡಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಸೈಡ್ ಡಿಶ್ ಇದು. ರೊಟ್ಟಿ, ಚಪಾತಿ, ರೈಸು ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ನು. ನಾ ಮಾಡಿರೋಂಥ ಕರಿಂಡಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ರುಚಿ. ಹೇಗೆ ಬಂತು ಅಂತಂದೇಳಿ ನೀವು ಮಾಡಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಾ ಮಾಡಿರೋಂಥ ಕ ಕರಿಂಡಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ್, ನೋಡೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ.